Royal kitchen food truck ಗಾಡಿ ಮಾರಾಟಕ್ಕೆ ವೀಕ್ಷಕರೇ. ಹೊಸದಾಗಿ ಯಾರನ್ನ ಫುಡ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿದ್ದಾರೆ, ಈ ಗಾಡಿ ನೀವು ತಗೊಂಡ್ರೆ ಆರಾಮಾಗಿ ಫುಡ್ ಬಿಸ್ನೆಸ್ ರನ್ ಮಾಡ್ಬೋದು. ಹೊಸದಾಗಿ ಯಾರೆಲ್ಲ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿದ್ರೆ ಹೊಸ ಗಾಡಿ ತಗೊಂಡು ರೆಡಿ ಮಾಡ್ಸೋಕೆ ತುಂಬಾ ಖರ್ಚಾಗ್ಬಿಡುತ್ತೆ. ಆಗಲೇ ರೆಡಿ ಇರುವ ಗಾಡಿ ತಗೊಂಡ್ಬಿಟ್ರೆ ಆರಾಮಾಗಿ ಒಂದು ಕಡಿಮೆ ರೇಟಿಗೆ ಈ ಗಾಡಿ ಸಿಕ್ಬಿಡುತ್ತೆ ನಿಮಗೆ. ಕೇವಲ ಎರಡು ಲಕ್ಷದ ಐವತ್ತು ಸಾವಿರಕ್ಕೆ ಈ ಪೂರ್ತಿ ಈ ಸಾಮಾನು ಜೊತೆಗೆ ಫುಲ್ ಫುಡ್ ಟ್ರಕ್ಗೆ ಏನೇನು ಬೇಕಾಗುತ್ತೆ ಪ್ರತಿಯೊಂದು ಪೂರ್ತಿ ಸಟ್ಟಲ್ಲಿ ಮಾರಾಟಕ್ಕೆ ಬಂದಿದೆ. ನಿಮಗೆ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ, ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಹಾಗೆ ನಿಮಗೆ ಓನರ್ ನಂಬರ್ ಸಹ ಸಿಗುತ್ತೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರು ನಮ್ಮ ಒಂದು N B N Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ದೇ ಈ ವಿಡಿಯೋ ನೋಡ್ತಾ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಹಾಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು. ನಿಮ್ಗೆ ಇಷ್ಟವಾದ ಗಾಡಿ ನಮ್ಮ ಒಂದು N B N Kannada YouTube channel ನೀವು ತಗೋಬಹುದು. ಹಾಗೆ ವೀಕ್ಷಕರೇ, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಗಾಡಿ ತೊಗೊಳ್ಳೋದು ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಬೇಡಿ. ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿ ಯಾರಾದರೂ ಗಾಡಿ ತಗೋಬೇಕಂತ ಪ್ಲಾನಿಂಗ್ ಅಲ್ಲಿ ಇದ್ದರೆ ಅಂಥವ್ರಿಗೆ ಈ ವಿಡಿಯೋವನ್ನು ತಪ್ಪದೆ ಶೇರ್ ಮಾಡಿ, ನಿಮ್ಮ ಕಡೆಯಿಂದ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ವೀಕ್ಷಕರೇ, ಇವಾಗ ನಾನು ಹೇಳೋ ವಿಷಯವನ್ನು ಕರೆಕ್ಟಾಗಿ ಕೇಳಿಸ್ಕೊಡ್ರಿ. ನೀವು ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ರು ಮುಂಚಿತವಾಗಿ ನೀವು ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡೋಕೆ ಹೋಗಬೇಡಿ. ಡೈರೆಕ್ಟಾಗಿ ನೀವು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಗಾಡಿ ಎಲ್ಲಾದ್ರೂ ಆಕ್ಸಿಡೆಂಟ್ ಆಗಿದೆ, ಏನು ರೀಪೇಂಟ್ ಆಗಿದೆ, ಇಂಜಿನ್ ಕಂಡೀಷನ್ ಹೆಂಗಿದೆ ಮತ್ತು ಇಂಜಿನ್ ಏನಾದ್ರು ತೊಂದರೆ ಇದೆಯಾ, ಪ್ರತಿಯೊಂದು ಗಾಡಿನ ಓಡಿಸ್ಬಿಟ್ಟೆಲ್ಲ ಚೆಕ್ ಮಾಡಿ. ಆ ರೀತಿ ಯಾವುದೇ ರೀತಿ ತೊಂದರೆ ಕಂಡು ಬಂದಿಲ್ಲ ಅಂದಮೇಲೆ ನೀವು ಗಾಡಿ ಬೇಕಾದ್ರೆ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿ ತೊಗೋಬೋದು. ಹಾಗೆ ನೀವು ಅಡ್ವಾನ್ಸ್ ಅಮೌಂಟ್ ಪೇ ಮಾಡೋಕ್ಕಾರೆ ತಪ್ಪದೆ ನೀವು ಅದು ಅಡ್ವಾನ್ಸ್ ಅಮೌಂಟ್ ಪೇ ಮಾಡ್ಬೇಕಾದ್ರೆ ವೀಡಿಯೋ ಶೂಟ್ ಮಾಡಿ, ಯಾವ ಡೇಟಿಗೆ ಅಮೌಂಟ್ ಪೇ ಮಾಡ್ತಿದ್ರೆ ಆ ಡೇಟಿಗೆ ನೀಟಾಗಿ ವೀಡಿಯೋ ಶೂಟ್ ಮಾಡಿ ಪ್ರೂಫ್ ಇಟ್ಕೊಳ್ರಿ. ಅದಾದಮೇಲೆ ಯಾವುದೇ ರೀತಿ ನಿಮಗೆ ತೊಂದರೆ ಬರೋದಿಲ್ಲ. ಯಾಕಂದ್ರೆ ನಿಮ್ಮ ಕಡೆ ಪ್ರೂಫ್ ಇರುತ್ತೆ, ಅಡ್ವಾನ್ಸ್ ಅಮೌಂಟ್ ಎಷ್ಟು ಪೇ ಮಾಡಿರ್ತಾರೆ, ಯಾವ ಡೇಟಿಗೆ ಪೇ ಮಾಡಿರ್ತಾರೆ, ಎಷ್ಟು ಎಲ್ಲ ಏನು ಪ್ರತಿಯೊಂದು ಆ ವಿಡಿಯೋದಲ್ಲಿ ನೀಟಾಗಿ ಶೂಟ್ ಮಾಡಿ ನೀವು ಪ್ರೂಫ್ ಇಟ್ಕೊಳ್ರಿ. ನೆಕ್ಸ್ಟ್ ಟೈಮ್ ನಿಮ್ಗೆ ಯಾವುದೇ ರೀತಿ ಫುಲ್ ಅಮೌಂಟ್ ಪೇ ಮಾಡ್ಬೇಕಾದ್ರೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಹಾಗೆ ವೀಕ್ಷಕರೇ, ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದ್ದಿಲ್ಲ ಸಂಪೂರ್ಣ ಜವಾಬ್ದಾರಿ ನೀವೇ ಆಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಕರೆಕ್ಟಾಗಿ ಈ ಗಾಡಿ ತೊಗೋಬೇಕಾದ್ರೆ ಪ್ರಿಂಟ್ ಪಿನ್ ಎಲ್ಲ ಚೆಕ್ ಮಾಡಿ, ನೀವೇನು ಅಡ್ವಾನ್ಸ್ ಮಾಡ್ತಾ ಇದ್ರೆ ಪ್ರತಿಯೊಂದನ್ನು ಪ್ರೂಫ್ ಆಗಿ ಇಟ್ಕೊಂಡು ನೀಟಾಗಿ ವ್ಯಾಪಾರ ಮಾಡಿ. ಈ ಗಾಡಿ ವಿಷಯದಲ್ಲಿ ಯಾವುದೇ ರೀತಿ ನೀವು ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಹಾಗೆ ವೀಕ್ಷಕರೇ, ನಿಮಗೆ ಈ ಗಾಡಿದ ಒಂದು ಏನೋ ಒಂದು ಆಕ್ಸೆಸರೀಸ್ ಬೇಕಾಗಿದ್ದಲ್ಲಿ ಪ್ರತಿಯೊಂದು ಈ ಗಾಡಿದ ಆಕ್ಸೆಸರೀಸ್ ನಾವು ಈ ವಿಡಿಯೋ ಕೆಳಗಡೆ ಟೈಟಲ್ ಲಿಂಕ್ ಮಾಡಿಟ್ಟಿರ್ತೀವಿ. ಡೈರೆಕ್ಟಾಗಿ ಆ ಲಿಂಕ್ ಕ್ಲಿಕ್ ಮಾಡಿ ನೀವು ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಬೋದು. ನಿಮಗೆ ಈ ಗಾಡಿದ ಏನೋ ಒಂದು ಆಕ್ಸೆಸರೀಸ್ ಬೇಕಾಗಿದ್ದಲ್ಲಿ ಪ್ರತಿಯೊಂದು ಈ ಗಾಡಿ ಆಕ್ಸೆಸರೀಸ್ ನಾವು ಈ ವಿಡಿಯೋ ಕೆಳಗಡೆ ಟೈಟಲ್ ಲಿಂಕ್ ಮಾಡಿಟ್ಟಿರ್ತೀವಿ. ಡೈರೆಕ್ಟಾಗಿ ಆ ಲಿಂಕ್ ಕ್ಲಿಕ್ ಮಾಡಿ ನೀವು ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಬೋದು. ಹಾಗೆ ನಿಮಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿ ಓನರ್ ಮೊಬೈಲ್ ನಂಬರ್ನ ಮೆನ್ಷನ್ ಮಾಡಿರ್ತೀವಿ. ನೀವು ಡೈರೆಕ್ಟಾಗಿ ಆ ನಂಬರ್ಗೆ ಕಾಲ್ ಮಾಡಿ ಗಾಡಿ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ತಿಳ್ಕೊಂಬಿಟ್ಟು ಡೈರೆಕ್ಟಾಗಿ ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಗಾಡಿ ತೊಗೋಬೋದು. ಬನ್ನಿ ವೀಕ್ಷಕರೇ, ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, royal kitchen food truck ಗಾಡಿ ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಸೇಲ್ ಇದೆ ಗಾಡಿ?
ಹಾಂ, ಸೇಲಿಗಿದೆ ಸರ್.
ಸರ್, ಮಾಡಲ್ ಎಷ್ಟು ಗಾಡಿ ಅದು?
ಮಾಡ ಮಾಡಲ್ಲ ಈಗ ಒಂದು ಏಳು ತಿಂಗಳು ಆತು ಸರ್ ಮಾಡಿಸಿ.
ಸರ್, ಅದು ಗಾಡಿ ರನ್ ಆಗುತ್ತಾ ಅಲ್ಲಿ ನಿಂತಲ್ಲೇ ನಿಲ್ಲುತ್ತಾ?
ಹಾಂ, ಇಲ್ಲ, ರಾ ರನ್ ಆಗತ್ತೆ ಸರ, ಟೋಚಿಂಗ್ ಸಿಸ್ಟಮ್ ಇದೆ.
ಸರ್, ಅದಕ್ಕೇನು ಇಂಜನ್ ಇಲ್ಲ, ಸಪ್ರೇಟಾಗಿ ಇನ್ನೊಂದು ಇಂಜನ್ ಬೇಕಂದರೆ ಮುಂದಕ್ಕೆ ಹೋಗುತ್ತೆ, ಇಲ್ಲಾಂದ್ರೆ ಹೋಗಲ್ಲ.
ಇಲ್ಲ ಅಂದ್ರೆ ಹೋಗಲ್ಲ ಸರ್. ಟೋಚಿಂಗ್ ಸಿಸ್ಟಮ್ ಇದೆ ಬೇಕಾದ್ರೆ.
ಸರ್, ಅದು Food Truck ಕಟ್ಸಿಬಿಟ್ಟು ಎಷ್ಟು ವರ್ಷ ಆಯ್ತು ನೀವು?
ಈಗ ಒಂದು ಏಳು ತಿಂಗಳು ಆಯ್ತು ಸರ್.
ಅದೆಲ್ಲ ಇಂಜನ್ ತೆಗೆದ್ಬಿಟ್ಟು Food Truck ಥರ ಮಾಡ್ಕೊಂಡಿದ್ದೀರಾ?
ಇಲ್ಲ ಸರ್, ನಾವು ಸಪ್ರೇಟಾಗಿ ಒಮಿನೇಟ ಟೈರ್ ಹಚ್ಚಿ ಟೋಟಲ್ ಬಾಡಿನ ಮಾಡ್ಕೊಂಡಿದ್ದು.
ಹ್ಞೂ ಹ್ಞೂ ಬಟ್ ಇಂಜನ್ ಏನಿಲ್ಲ ಅದಕ್ಕೆ?
ಇಂಜನ್ ಇಲ್ಲ ಸರ್.
ಮುಂದ್ಗಡೆ ಅವ್ರ ಇಂಜನ್ ಬಿದ್ದರೆ ತೊಗೊಂಡು ಹೋಗುತ್ತೆ ಅಲ್ಲಿಗೆ, ಎಲ್ಲಿ ಬೇಕಾದ್ರೆ ಶಿಫ್ಟಿಂಗ್ ಮಾಡ್ಕೋಬೋದು.
ಮಾಡ್ಕೋಬೋದು ಸರ್.
ಸಪ್ರೇಟಾಗಿ ಅದೊಂದು ರನ್ ಆಗಲ್ಲ?
ಇಲ್ಲ ಇಲ್ಲ ಸರ್.
ಸರ್, ಅದಕ್ಕೇನೋ ಡಾಕ್ಯುಮೆಂಟ್ಸ್ ಇದೆ, ಹಂಗೆ ಸುಮ್ಮನೆ ದುಡ್ಡು ಕೊಟ್ಟು ತೊಗೊಂಡು ಅಷ್ಟೇನಾ?
ಡಾ ಡಾಕ್ಯುಮೆಂಟ್ಸ್ ಏನಿಲ್ಲ ಸರ್.
ಹ್ಞೂ
ನಾವು ಸಪ್ರೇಟ್ ಇಲ್ಲೇ ಲೋಕಲಲ್ಲೇ ಮಾಡಿಸಿದ್ದು.
ಸರ್, ಅದು ಏನಕ್ಕೋಸ್ಕರ Food Truck ಕಟ್ಸಿರೋದು ನೀವು? ನಾನ್ ವೆಜ್ ವೆಜ್ ಆ ಥರ?
ಫಾಸ್ಟ್ ಫುಡ್ ಐಟಮ್ ಟೋಟಲಿ ಪೂರ್ತಿ.
ಏನು ಬೇಕಾದ್ರೂ ಮಾಡ್ಬೋದಾ?
ಹಾಂ, ಏನು ಬೇಕಾದ್ರೂ ಮಾಡ್ಬೋದು ಸರ್.
ಸರ್, ಅದು Food Truck ಜೊತೆಗೆ ಏನೇನು ಕೊಡ್ತಾರೆ ಎಕ್ಸ್ಟ್ರಾ ಸಾಮಾನು?
Food truck ಸೊಟ್ಟಿ ಪಿಜ್ಜಾ ಓನ್ ಇದೆ ಸರ್.
ಹ್ಞೂ
ಪಿಜ್ಜಾ ಓನಿಗೆ ಬೇ ಬೇಕಾಗಿದ್ದು ಪೂರ್ತಿ ಸಾಮಾನು ಇದೆ, ಸೆಟಪ್ ಇದೆ ಅದು.
ಈಗ ಅದರಲ್ಲಿ ಏನಿದೆ ಎಲ್ಲ ಹಂಗೆ ಕೊಟ್ಬಿಡ್ತಾರೆ? ಫೋಟೋದಲ್ಲಿ ಏನು ಹಾಕಿದ್ರೆ ಎಲ್ಲ ಕೊಟ್ಬಿಡ್ತಾರೆ, ಅದ್ರಲ್ಲಿ ಏನು ತಗೋ ತೊಗೊಳೋದಿಲ್ಲ?
ಏನಿಲ್ಲ, ಟೋಟಲ್ ಪೂರ್ತಿ ಪೂರ್ತಿ ಕೊಟ್ಬಿಡ್ತೀವಿ.
ಹ್ಞೂ ಹ್ಞೂ ಅದರಲ್ಲಿ ಏನು ಒಂದು ಸಾಮಾನು ತೊಗೊಳಲ್ಲ?
ಏನಿಲ್ಲ, ಏನು ತಗೊಳ್ಳೋದು.
ಕಿಚನ್ ಐಟಮು ಮತ್ತು ಬೇರೆ ಏನಿದ್ರೆ ಎಲ್ಲ ಪ್ರತಿಯೊಂದು ಕೊಟ್ಬಿಡ್ತೀರಾ?
ಹಾಂ, ಪ್ರತಿಯೊಂದು ಟೋಟಲಿ ಪೂರ್ತಿ ಕೊಡ್ತೀವಿ.
ಯು ಪಿ ಎಸ್, ಬ್ಯಾಟ್ರಿ ಆ ಥರ ಎಲ್ಲ ಇದೆಯಾ?
ಇನ್ವರ್ಟರ್ ಬ್ಯಾಟ್ರಿ ಒಂದಿಲ್ಲ ಸರ್.
ಹ್ಞೂ
ಬ ಬೇರೆದೆಲ್ಲ ಇದೆ.
ಅವರೆಲ್ಲ ಬೇಕಾದ್ರೆ ನೆಕ್ಸ್ಟ್ ಬೇಕಾದ್ರೆ ತೊಗೋಬೇಕಾಗತ್ತೆ ಅದನ್ನು.
ಹಾಂ, ಇನ್ವರ್ಟರ್ ಬ್ಯಾಟ್ರಿ ತೊಗೋಬೇಕಾ ಇಲ್ಲ ಡಾ ಡೈರೆಕ್ಟ ಕರೆಂಟ್ ಕನೆಕ್ಷನ್ ಇದ್ದರೂ ಹಾಕ್ಬೋದು ಅದೇನು.
ಸರ್, ಅದು ಎಷ್ಟು ವರ್ಷ ಆಯ್ತು ನೀವು Food Truck ಕಟ್ಸ್ಬಿಟ್ಟು?
ಏಳು ತಿಂಗಳು ಆಯ್ತು ಸರ್ ಇವಾಗ.
ಏಳು ತಿಂಗಳು. ಹೊಸದು ಕಟ್ಸ್ಬಿಟ್ಟು ಕೊಡ್ತಾರೆ ಕಾರಣ ಏನು ಇವಾಗ ಮಾಡಿಬಿಟ್ಟು?
ಹಾಂ, ಅಂದ್ರೆ ಸರ ಈಗ ನಾ ನಾನೇ ಮಾಡ್ಬೇಕಂತ ಇದು ಮಾಡಿದ್ದೀನಿ ಸರ್. ಒಂದು ಸ್ವಲ್ಪ ನಮ್ದು ಜಾಬ್ದು ಒಂದು ಆಗೈತೆ ಸರ.
ಹ್ಞೂ
ಹೀಗಾಗಿ ನಾವು ನೆಕ್ಸ್ಟ್ ಮಂತ್ ಜಾಯ್ನಿಂಗ್ ಆಗೋದೈತಿ.
ಹ್ಞೂ
ಹೀಗಾಗಿ ನಮ್ಮ ಬ್ರದರ್ಗೂ ಅದರಲ್ಲಿ ನಾಲೆಜ್ ಇಲ್ಲ.
ಹ್ಞೂ
ಹೀಗಾಗಿ ನಾ ಅದು ಇಟ್ಕೊಂಡು ಕುಂತ್ರೆ ಬರೋಬ್ಬರಿ ಆಗೋಲ್ಲ ಅಂತ ಮಾರಿಬಿಡ್ಬೇಕಂತ ವಿಚಾರ ಮಾಡಿದೆ.
ಸರ್, ಎಲ್ಲಿ ಲೊಕೇಶನ್ ಗಾಡಿ ಇರೋದು?
Belgaum ಡಿಸ್ಟಿಕ ಕಿತ್ತೂರಾಗ.
ಸರ್, ಏನು ಕೋಟ್ ಮಾಡ್ತೀರಲ್ಲ ಸೇರಿಬಿಟ್ಟು ರೇಟು?
ಎಲ್ಲ ಸೇರಿಬಿಟ್ಟು ಎರಡು ಎಂಬತ್ತು ಮಟ ಫೈನಲ್ ಆಕೈತೆ ಸರ್.
ಎರಡು ಎಂಬತ್ತು. ಇನ್ನೂ ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗುತ್ತೆ ಸರ್ ಫೈನಲಾಗಿ?
ಫೈನಲ್ ಒಂದು ಎರಡು ಅರವತ್ತು ಎರಡು ಎಪ್ಪತ್ತು ಮಟ ಸರ್.
ಒಂದು ಎರಡು ಐವತ್ತು ಆಗುತ್ತಾ ಫೈನಲ್ಲು?
ಎರಡು ಅರವತ್ತು ಮಟ ಅದು ನೋಡಿ ಫೈನಲ್ ಮಾಡ್ಬೋದು ಸರ್.
ಎರಡು ಅರವತ್ತು ಆಗುತ್ತಾ?
ಒಂದು ಸ್ವಲ್ಪ ಮಾತಾಡಿದ್ರೆ ಹಿಂದೆ ಮುಂದೆ ಮಾಡಿ ಇದು ಮಾಡ್ತೇವೆ ಸರ್.
ಸರ್, ಮತ್ತು ಅದ್ರ ಜೊತೆ ಚೇರು ಆ ಥರ ಟೇಬಲ್ಲು ಮತ್ತು ಕಿಚನ್ ಐಟಮು ಸಾಮಾನೆಲ್ಲ ಇದೆಯಾ?
ಹಾಂ, ಎಲ್ಲ ಇದೆ ಸರ್.
ಅದೆಲ್ಲ ಕೊಟ್ಬಿಡ್ತಾರೆ ಹಂಗೆ?
ಹಾಂ, ಎಲ್ಲ ಕೊಟ್ಬಿಡ್ತೀವಿ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಒಂದು N B N Kannada YouTube channel ಹುಡ್ಕೊಂಬಂದು ಆ ಟ್ರಕ್ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೆಸಪ್ ಮಾಡಿಕೊಡ್ರಿ.
ಹಾಂ sir. Okay okay sir, thank
Okay, thank you sir. Sir, ಇದು ಫಸ್ಟ್ ವೀಡಿಯೋ ಯೂಟ್ಯೂಬಲ್ಲಿ ಬರುತ್ತೆ. ನೀವು ನಮ್ಮ ಒಂದು N B N Kannada YouTube channel subscribe ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು video upload ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ ನೋಟಿಫಿಕೇಶನ್ ಬರುತ್ತೆ, ಅದು ನಿಮ್ಮದು ವೀಡಿಯೋ ನೀವು ನೋಡ್ಬೋದು.
you. Okay ಸರ್, ಅದು ಫೋನ್ ನಂಬರ್ ಮತ್ತೊಂದು ಇದ್ದರೆ ಅದು.
ಮೆಸೇಜ್ ಮಾಡಿರಿ, ಅದು ವಾಟ್ಸಪ್ಪಲ್ಲಿ ಅದನ್ನು ಹಾಕಿರ್ತೀವಿ ನಾವು.
Okay sir.
Okay, thank you sir. ನಮಗೆ ತುಂಬ ಜನ ಫೋನ್ ಮಾಡಿ ಕೇಳ್ತಾರೆ, ಸರ್ ನಮ್ಮ ಗಾಡಿ ಸೇಲ್ ಮಾಡಿಸ್ಕೊಡ್ಬೇಕು, ನಮ್ಮ ಪ್ರಾಪರ್ಟಿ ಸೇಲ್ ಮಾಡಿಸ್ಕೊಡ್ಬೇಕು, ಹಾಗೆ ನಮಗೊಂದು ಪ್ರಮೋಷನ್ ವಿಡಿಯೋ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮಗೆ ತುಂಬ ಜನ ಫೋನ್ ಮಾಡಿ ಕೇಳ್ತೀರಿ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟಾಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ನಿಮ್ಮ ಗಾಡಿ ಸೇಲಿಗಿದ್ರೆ ನಿಮ್ಮ ಗಾಡಿನ ಸ್ವಲ್ಪ ಚೆನ್ನಾಗಿ ಜಾಗದಲ್ಲಿ ನಿಲ್ಲಿಸ್ಬಿಟ್ಟು front, back, left side, right side, meter board, tyre, R C card ಇಷ್ಟು ಫೋಟೋಸು ಕ್ಲೀನಾಗಿ ತೆಗೆದು ವಾಟ್ಸಪ್ ಮಾಡಿದರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ಡೈರೆಕ್ಟ್ ಆಗಿ ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸ್ತೀವಿ. ನಿಮ್ಮ ಗಾಡಿ ಸೇಲ್ ಆಗುತ್ತೆ. ಹಾಗೆ ನಿಮ್ಮ ಪ್ರಾಪರ್ಟಿ ಸೇಲ್ ಇದ್ರೆ ನಿಮ್ಮ ಪ್ರಾಪರ್ಟಿ ಫೋಟೋಸ್, ವೀಡಿಯೋಸ್, ಡಾಕ್ಯುಮೆಂಟ್ಸ್ ನಮಗೆ ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಪ್ರಾಪರ್ಟಿ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತೊಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು N B N Kannada YouTube channel ಮುಖಾಂತರ, ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸ್ತೀವಿ. ಡೈರೆಕ್ಟ್ ಆಗಿ ನಿಮ್ಮ ಪ್ರಾಪರ್ಟಿ ಸೇಲ್ ಆಗುತ್ತೆ. ಹಾಗೆ ನಿಮ್ಮ ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಿಲ್ಲ, ಆ ಪ್ರಮೋಷನ್ ಫೋಟೋಸ್, ವೀಡಿಯೋಸ್, ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ಆ ಪ್ರಮೋಷನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತೊಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸುತ್ತೀವಿ. ಅದಕ್ಕೋಸ್ಕರ ನೀವೇ ನಮಗೆ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇರೋದಿಲ್ಲ. ಡೈರೆಕ್ಟಾಗಿ ನೀವೇ ನಮಗೆ ವಾಟ್ಸಪ್ ಮಾಡಿಬಿಟ್ರೆ ನಾವೇ ನಿಮಗೆ ಫೋನ್ ಮಾಡಿ ಸಂಪೂರ್ಣ ಡೀಟೇಲ್ಸ್ ತೊಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ನೇರವಾಗಿ ಜನರಿಗೆ ತಲುಪುವ ವ್ಯವಸ್ಥೆ ನಾವು ಮಾಡುತ್ತೇವೆ. ಹಾಗೆ ಇದೇ ರೀತಿ ಒಳ್ಳೊಳ್ಳೆ ಮಾಹಿತಿಗಾಗಿ ನಮ್ಮ ಒಂದು N B N Kannada YouTube channel ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಒಂದು N B N Kannada Instagram ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ ವೀಕ್ಷಕರೇ, ಮುಂದಿನ ವಿಡಿಯೋ ಸಿಗ್ತೀನಿ. ಧನ್ಯವಾದಗಳು.